ಯಲ್ಲೇ ಮುಕ್ತನಾಗೋದ್ಯಾವಲ್ಲೇ ಅಂತ ಹೇಳ್ತಾ ಚನ್ನಬಸಣ್ಣ ಮಾಡಾಕ ಸವಿತಾ ಅಕ್ಕನೂ ಭಾಳ ಕಾರಣ ಅಂತ ತಂದು ಹೇಳ್ಕೊತ ನನಗೆ ಎರಡ ನಿಮಿಷ ಕೊಟ್ಟಾರ, ಅಷ್ಟು ಮಾತಾಡಿ ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿವರೆಗೆ ಚನ್ನಬಸವ ಹುರಕಡ್ಲಿ ಅವರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಶ್ರೀಮತಿ ಭಾಗ್ಯಶ್ರೀ ಕೋಟಿ ಅವರಿಗೆ ಧನ್ಯವಾದಗಳು. ಚನ್ನಬಸವ ಅವರದೊಂದು ಸ್ವಭಾವ ಹೇಗಿದೆ ಅಂತಂದ್ರೆ, ಯಾರೋ ಭೇಟಿ ಆಗಲಿ, ಎಲ್ಲೇ ಭೇಟಿ ಆಗಲಿ, ನಾನು ಹಿಂಗೆ ಮುಂದೆ ಮಾಡ್ಬೇಕಂತ ಮಾಡೇನ್ರಿ, ಮಹಾಲಿಂಗಪುರದೊಳಗೆ ಅಭಿವೃದ್ಧಿ ಕೆಲಸದ ಬಗ್ಗೆ ಹಿಂಗೆ ಮಾಡ್ಬೇಕಾಗೈತಿ. ಎಷ್ಟು ಜನರ ಮುಂದೆ ತಮ್ಮ ಒಡಲಾಳವನ್ನ ಎಲ್ರ ಮುಂದೆ ಇಡುದಂತಂದ್ರೆ ಅದು ಎಲ್ಲರಿಗೂ ಬರೋದಿಲ್ರಿ. ಅದು ಅದು ಯಾವ ವ್ಯಕ್ತಿ ಮಿಡಿತಿರ್ತಾನ, ಇನ್ನೊಬ್ಬರ ಹೃದಯಕ್ಕೆ ಮಿಡಿಯುವಂಥ ವ್ಯಕ್ತಿಯಲ್ಲಿ ಮಾತ್ರ ಈ ಮಾತುಗಳು ಬರ್ತಾವ್ರಿ. ಯಾವಾಗಲೂ ಮಹಾಲಿಂಗಪುರದಾಗ ಇದು ಡಬಲ್ ರೋಡ್ ಮಾಡಿಸ್ಬೇಕ್ರಿ, ಇದಕ್ಕೆ ಲೈಟ್ ಹಿಂಗೆ ಮಾಡಬೇಕು, ಇದನ್ನ ಹಿಂಗೆ ಮಾಡಬೇಕು, ಅದು ನೀರು ಲಕ್ಷ್ಯ ತಯಾರು ಮಾಡಬೇಕು, ಹೀಗೆ ಮನೆ ಚಿಂತೆ ಬಹುಶಃ ಮಾಡ್ತಾರೋ ಇಲ್ಲೋ ಗುರುತಿಲ್ಲ, ಅದು ಅವ್ರ ಅಕ್ಕವ್ರಿಗೆ ಗುರುತಷ್ಟೇ. ಆದ್ರೆ ಆದ್ರೆ ಅವರು ಇಲ್ಲಿ ಮಹಾಲಿಂಗಪುರದೊಳಗೆ ಪ್ರತಿಯೊಂದು ಈಗ ಕುಂದ್ರಿಗಿಗೆ ಜನರನ್ನ ಕರ್ಕೊಂಡು ಹೋಗ್ಬೇಕಂತಂದ್ರ ಮನೆ ಮನೆ ಅಡ್ಡಾಡಿ ಕರಿಬೇಕು. ಅಲ್ಲಿ ಹಿಂಗ ಎಷ್ಟು ಮಂದಿ ಹೆಣ್ಮಕ್ಳನ್ನ ಇಲ್ಲಿ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮದಲ್ಲಿ ತೊಡಗುವಂತೆ ಮಾಡಿದಂಥ ಶ್ರೇಯಸ್ಸು ಚನ್ನಬಸವ ಹುರಕಡ್ಲಿ ಅವರಿಗೆ ಸಲ್ತದೆ. ಇದು ಇಂಥ ಒಂದು ಅದ್ಭುತವಾಗಿರುವಂಥ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಯಾವ ನಮ್ಮ ಪುರದಲ್ಲಿ ಹ್ಞೂನ್ರಿ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ನಮ್ಮ ಶಶಿಧರ್ ಉಳ್ಳಿಗಡ್ಡೆ ಅವರು ಕೂಡ ಒಂದೆರಡು ಮಾತುಗಳನ್ನ ಅವ್ರ ಬಗ್ಗೆ ಹಂಚ್ಕೋತಾರೆ.
ಪ್ರಥಮದಲ್ಲಿ ಪುರದ ಆರಾಧ್ಯ ದೈವ ಜಗದ್ಗುರು ಜಗದೊಡೆಯ ಜಡೆಯೊಡೆಯ ಶ್ರೀ ಗುರು ಮಹಾಲಿಂಗೇಶ್ವರರ ಪಾದಾರವಿಂದಗಳಿಗೆ ಪಡಮಟ್ಟು ವೇದಿಕೆ ಮೇಲೆ ಈ ಅರ್ಥಪೂರ್ಣ ಮತ್ತು ಅಭೂತಪೂರ್ವ ಕಾರ್ಯಕ್ರಮವನ್ನು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮಪೂಜ್ಯ ಸಹಜಾನಂದ ಶ್ರೀಗಳವರ ಪಾದಾರವಿಂದಗಳಿಗೆ ಪಡಮಟ್ಟು, ಹಾಗೆ ಇನ್ನೋರ್ವ ಸೋಮೇಶ್ವರಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಪಡಮಟ್ಟು, ಸರ್ವಶ್ರೇಷ್ಠರು, ಜ್ಯೇಷ್ಠರು, ಸರ್ವ ಗಣ್ಯಮಾನ್ಯರು, ನನ್ನೆಲ್ಲ ಅಣ್ಣತಮ್ಮಂದಿರು, ಗುರು ಹಿರಿಯರು ಈ ವೇದಿಕೆ ಮೇಲೆ ಆಸೀನರಾಗಿದೆ. ಅವರೆಲ್ಲರ ತಾಯಂದಿರ, ಅಕ್ಕತಮ್ಮಂದಿರ, ಎಲ್ಲ ಬಂಧು ಬಾಂಧವರ, ಗುರು ಹಿರಿಯರ ಪಾದಗಳಿಗೆ ಪ್ರಣಾಮಗಳನ್ನ ಪಡಮಟ್ಟು ನನ್ನ ಎಲ್ಲ ಯುವಕ ಮಿತ್ರರ ಪರವಾಗಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಆದರೆ ಚನ್ನಬಸಣ್ಣನ ಸಲುವಾಗಿ ಸ್ಪೆಷಲ್ ಆಗಿ ಮಾತಾಡ್ಬೇಕಂತ ಬಂದಿದ್ದೀನಿ ಇವತ್ತು. ಕಾರಣ ಇಷ್ಟೇ, ಇಲ್ಲಿ ನೆರೆದಿರ್ತಕ್ಕಂಥ ಸಾಕ್ಷಿ ಚನ್ನಬಸಣ್ಣ ಹೆಂಗದ ನನಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಯಂದಿರು, ಅಣ್ಣತಮ್ಮಂದಿರು, ಈ ಜನರ ಆ ಮಿಡಿದ ಮನಸ್ಸಿಗೆ ಈ ಮಿಡಿದ ಹೃದಯಗಳು ಬಂದವ, ಅದೇ ಸಾಕ್ಷಿ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಕಾರಣ ಇಷ್ಟೇ, ಪರೋಪಕಾರ್ಥಂ ಇದಂ ಶರೀರಂ. ಈ ಶರೀರ ಎದಕ್ಕೈತಪ್ಪ ಅಂತಂದ್ರೆ ಇನ್ನೊಬ್ಬರ ಸೇವೆಗಾಗಿದೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹೇಳ್ತಾರೆ ಒಂದ್ ಕಡೆ, ಯಾರು ಇನ್ನೊಬ್ಬರಿಗಾಗಿ ಮರುಗ್ತಾರೋ, ಯಾರ ಹೃದಯ ಇನ್ನೊಬ್ಬರಿಗಾಗಿ ಮಿಡಿತದನೋ, ಯಾರ ಅಂತಃಕರಣ ತುಡಿತದನೋ ಅವರು ಮಾತ್ರ ಜೀವಂತವಾಗಿ ಬದುಕಿದ್ದಾರೆ. ಉಳಿದವರು ಮಿಕ್ಕವರು ಜೀವಚ್ಛವಗಳು, ಉಳಿದವರು ಜೀವಂತಿದ್ದು ಸತ್ತವರು ಅಂತ ಹೇಳ್ತಾರೆ. ಇದನ್ನ ಹೇಳಿರ್ತಕ್ಕಂಥ ಸಿಡಿಲ ಸಂತ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಅಂತ ಸಾಲಿನಲ್ಲಿ ನಮ್ಮ ಚನ್ನಬಸನ್ನ ಅಪ್ಪಟ ಬಂಗಾರದ ಮನಸ್ಸು ಉಳ್ಳವರು ಅಂತ ನಾನು ಹೃದಯ ತುಂಬಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಎಷ್ಟೇ, ಎಲ್ಲೇ ಬೇಟ ನಾ ಹೆಚ್ಚಿಗೆ ಮಾತಾಡೋದಿಲ್ಲ ಜಾಸ್ತಿ, ದೂರಿಂದ ಹಂಗೆ ನಮಸ್ಕಾರ ಹಂಗೆ. ಆದ್ರೆ ಬಂದು ಹೆಗಲ ಮೇಲೆ ಕೈ ಹಾಕಿ ಪ್ರತಿಯೊಬ್ಬರು ಪರಿಚಯ ಇದ್ದವ್ರಾಯ್ತು ಇಲ್ದವ್ರಾಯ್ತು, ಇವತ್ತು ಯುವಕರ ಕಣ್ಮನೆ ಅನ್ಲಿಕ್ಕೆ ನಾನು ಬಹಳ ಒಂದು ಹೃದಯ ತುಂಬಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾಳ ಚೆನ್ನಾಗಿ ನಮ್ಮ ಮಾಂತೇಶಣ್ಣ ಇರ್ಬೋದು, ಸಿದ್ದು ಅಣ್ಣ, ನಮ್ಮ ಮೇಘಾಡಿ ಸರ್ ಅವರು, ಕೋಟಿ ಅಮ್ಮ ಅವರು ಬಹಳ ವಿವರವಾಗಿ ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನೋ ಗೊತ್ತಿಲ್ಲ, ನಮ್ಮ ಶಿವಾನಂದ ನಿಂಗನಾಳ್ ಸರ್ಗೆ ಮತ್ತೊಮ್ಮೆ ತಮ್ಮ ಜೋರ ಚಪ್ಪಾಳೆ ಬರಬೇಕು. ಭಾಳ ಸಾಕಷ್ಟು ಜನರು ಗ್ರಂಥ ಬರೆದವ್ರದ್ದು ನೋಡಿವಿ, ಎಲ್ಲ ಓದಿವಿ. ಒಬ್ಬ ಅರ್ಥಪೂರ್ಣ ವ್ಯಕ್ತಿತ್ವ ಉಳ್ಳ, ಅಪರೂಪದ ವ್ಯಕ್ತಿತ್ವ ಉಳ್ಳ, ಅದು ಪ್ರಾಯೋಗಿಕವಾಗಿ ತಮ್ಮನ್ನು ತಮ್ಮನ್ನ ಒಂದು ಸಮಾಜಕ್ಕೆ ಇಡೀ ತಮ್ಮ ಜೀವನ. ನಾ ಎಷ್ಟೋ ಸಲ ಅವ್ರಿಗೆ ಹರಟೆ ಮಾಡಿ, ಚನ್ನಬಸನ ಏನ್ ಕೆಲಸ ಮಾಡ್ತಾನ್ರಿ, ಬರೀ ಯಾವಾಗ ಹೋಗಿ ಇದನ್ನ ಮಾಡ್ತಾನ, ಉದ್ಯೋಗ ಏನ್ ಮಾಡ್ತಾನ್ರಿ? ಉದ್ಯೋಗ ಇದಾರೆ ಅವ್ರದ್ದು, ಜನಸೇವೆನೇ ಉದ್ಯೋಗ, ಜನಸೇವೆ ಜನಾರ್ದನ ಸೇವೆ ಅಂತ ಹೇಳಿ ತಮ್ಮನ್ನ ತಾನು ಅರ್ಪಿಸ್ಕೊಂಡಾರ. ಮತ್ತೆ ಬ್ಯಾರೆ ಕೆಲಸ ಅವ್ರದ್ದು. ಇದನ್ನ ನಿನ್ನೆ ದಿನಾನು ಕೂಡ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಏನೋ ನೋಡೋ ಮುಂದೆ ಅವ್ರದ್ದು ಒಂದು ಫೇಸ್ಬುಕ್ ರೀಲ್ಸ್ ಬಂತ. ಇಂಥ ಒತ್ತಡದ ಒಂದು ಕೆಲಸದಲ್ಲಿ ಕೂಡ ನಿನ್ನೆ ದಿನ ಬೆಳಗಾವಕ್ಕೆ ಹೋಗಿ ಅದು ಅನಾಥ ಆಶ್ರಮದ ವಿದ್ಯಾರ್ಥಿಗಳಿಗೆ ಅವರಿಗೆ ಅವಶ್ಯಕ ವಸ್ತುಗಳನ್ನ ನಿರಂತರವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅವ್ರ ಅಣ್ಣ ಭಾಳ ಚೆನ್ನಾಗಿ ಹೇಳಿದ್ರು, ಸಿದ್ದು ಅಣ್ಣ ಆಗಲೇ ಶರೀರ ಅಷ್ಟೇ ಎಲ್ಲೈತಿ, ಹೊರಗೆ ಎಲ್ಲ ಮನಸ್ಸು. ನಾ ಬಂದ ಕೂಡಲೇ ಕೇಳೀನಿ ಶಿವಾನಂದ್ ಸರ್ನ, ಎಲ್ಲದಾರ ಅಣ್ಣ ಅಂತಂದ್ರೆ ಅವರ ಹುಡುಗರ ಗತೆ ಓಡಾಡಕತ್ತಾರ. ಹಂಗ ಅಡಿಗೆ ಇದಿಲ್ಲ ಐತಿ, ಇದಿಲ್ಲ, ಅದು ಬೇಡ ಇದು ಬೇಡ ಓಡಾಡಕತ್ತಾರ. ಅಣ್ಣ ನೀ ಕುಂದ್ರೋಗಪ್ಪ ನೀನ್ ಬರ್ತದೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃದಯ ತುಂಬಿ ಮೊದಲನೇದಾಗಿ ಇವತ್ತು ಅವ್ರ ಜನ್ಮದಿನದ ಶುಭಾಶಯಗಳನ್ನು ಚಪ್ಪಾಳೆ ಮೂಲಕ ಅವ್ರಿಗೆ ತಿಳಿಸೋಣ. ಅವರಿಗೆ ಆಯುಷ್ಯ, ಆರೋಗ್ಯ, ಅವ್ರಿಗೆ ನಿರಂತರವಾಗಿ ಅವರ ಸೇವೆ ನಾಡಿನಾದ್ಯಂತ ಪಸರಿಸಲಿ, ಎಲ್ಲ ಗುರು ಹಿರಿಯರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಆ ಭಗವಂತ ಅವರಿಗೆ ಸಕಲವನ್ನ ದಯಪಾಲಿಸಿ ಕರುಣಿಸಿ ನಮ್ಮೆಲ್ಲರ ಸೇವೆ ಮಾಡುವಂತ ಸಾಕಷ್ಟು ಸಾಮರ್ಥ್ಯ ಅವ್ರು ಕರುಣಿಸಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಇಲ್ಲಿವರೆಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಶಶಿಧರ್ ಉಳ್ಳಗಡ್ಡಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡೋದ್ರ ಮೂಲಕ ಇಲ್ಲಿ ಪೂಜ್ಯರ ಸನ್ನಿಧಾನದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರೆಲ್ಲರ ಗೆಳೆಯರ ಬಳಗದವರು ಬಸ್ಸು ಬರಬೇಕು, ಸ್ವಲ್ಪ ಬೇಗ ಬರ್ರಿ. ಪುಸ್ತಕ ತೆಗಿ, ಪುಸ್ತಕ ತೆಗಿ, ಪುಸ್ತಕ ತೆಗಿ. ದಂಪತಿಗಳು ಇರುವರು ಬಂದು ಸವಿತಾಕೋರು ಮತ್ತು ಅವರು ಬರ್ಬೇಕು ವೇದಿಕೆಗೆ. ಸಾಂಕೇತಿಕವಾಗಿ ಕೇಕನ್ನು ಕಟ್ ಮಾಡೋದ್ರ ಮೂಲಕ ಅವರ ಐವತ್ತೈದನೇ ವರ್ಷದ ಹುಟ್ಟು ಹಬ್ಬ ಅವರಿಗೆ ಇನ್ನಷ್ಟು ಜಗದ್ಗುರು ಮಹಾಲಿಂಗೇಶ್ವರರು ಹಾಗೂ ಜಗದ್ಗುರು ಸಿದ್ಧಾರೂಢರು ಅವರಿಗೆ ಇನ್ನಷ್ಟು ಆರೋಗ್ಯವನ್ನ, ಆಯುಷ್ಯವನ್ನ ಕರುಣಿಸಿ ಅವರು ಇನ್ನೂ ಇನ್ನಷ್ಟು ಸಮಾಜದ ಕಾರ್ಯಗಳನ್ನು ಮಾಡುವಂತೆ ಭಗವಂತ ಅವರಿಗೆ ಪ್ರೇರಣೆ ನೀಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ.
ನಂತರ ಪೂಜಾರಿಂದ ಆಶೀರ್ವಚನ ಎರಡೇ ನಿಮಿಷದಲ್ಲಿ. ಅದಾದ ಮೇಲೆ ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕು.
ಹಲೋ.
ನೀನೆ ಮಗು ನಗುತ್ತಾ ನಗುತ್ತಾ ಕಾಡು ನೀನು.
ಈಗ ಕೇಕ್ ಕೇಕ್ ಕಟ್ ಮಾಡೋದ್ರ ಮೂಲಕ ಬರ್ರಿ ಬರ್ರಿ. ಚನ್ನಬಸು ಹುರಕಡ್ಲಿ ಅವರು ದಂಪತಿಗಳಿರುವರು.
ದಿನಕ್ಕೆ ಸಂತೋಷವೇ ಉಡುಗೊರೆ.
ಹಲೋ ಹಲೋ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮಂಡಳಿ ಶೋಭಾ ಹುಬ್ಬಳ್ಕರ್ ಶೋಭಾ ಹುಬ್ಬಳ್ಕರ್ ತಮ್ಮ ಕನ್ನಡಕನ್ನು ತೆಗೆದುಕೊಳ್ಳಲು ಮುಂದೆ ಕಡೆ ಬರಬೇಕು. ಶೋಭಾ ಮೂಡಲಗಿ, ಶೋಭಾ ಮೂಡಲಗಿ ಅಂದ್ರೆ ಬಂದ್ ಶೋಭಾ ಮೂಡಲಗಿ, ಶಾಂತವಾ ತಂಪಿ.
ದಯವಿಟ್ಟು ಇಲ್ಲಿ ಹೇಳ್ತಕ್ಕಂಥ ಮಹನೀಯರು ಇಲ್ಲಿ ಸಮೀಪ ಬಂದು ನಿಲ್ಕೊ ನಿಂತ್ಕೊಳ್ಬೇಕು. ಈ ಇದಾದ ನಂತರ ತಮಗೆ ಸಾಂಕೇತಿಕವಾಗಿ ಈ ಕಾರ್ಮಿಕ ಕಾರ್ಡು ಮತ್ತು ಈ ಚಸ್ಮಾ ಕನ್ನಡಕವನ್ನ ತಮಗೆ ವಿತರಿಸಲಾಗುವುದು.
ಅದೇ ರೀತಿಯಾಗಿ ಕಾರ್ಮಿಕರ ಕಾಡ ಸುಮಿತ್ರಾ ಕಂಟಿ, ಸುಮಿತ್ರಾ ಕಂಟಿ, ಮೀನಾಕ್ಷಿ ಕಬ್ಬೂರ್, ಮೀನಾಕ್ಷಿ ಕಬ್ಬೂರ್, ರಾಘವೇಂದ್ರ ಪಾತ್ರೋಟ್ ಎಲ್ಲ ಇಲ್ಲಿ ಮುಂದ್ಗಡೆ ಬರ್ಬೇಕಾಗಿ ವಿನಂತಿ. ಕೌಸೂರ್ ಪೆಂಡಾರಿ, ಕೌಸೂರ್ ಪೆಂಡ್ ಇಲ್ಲಿ ಮುಂದ್ಗಡೆ ಬಂದ್ರೆ ಎಲ್ಲರೂ ಒಂದ್ ಸ್ವಲ್ಪ. ರಾಮು ಇಮ್ಡಿ, ರಾಮು ಇಮ್ಡಿ, ಜಯಶ್ರೀ ಬಂಡಿವಡರ್ ಒಂದ್ ಸ್ವಲ್ಪ ಮುಂದಿಲ್ಲೆಲ್ಲ ಮುಂದ್ ಬಂದು ನಿಂತ್ಕೋದು, ಹೆಸರು ಓದಿರ ಅವ್ರದ. ಶೇಖವ್ವ ಘಾಟ್ಗೆ, ಶೇಖವ್ವ ಘಾಟ್ಗೆ,
ಎಲ್ಲ ಮಾತಾಡ್ಯಾರಿ.
ಮಮತಾಜ್ ಪೆಂಡಾರಿ, ಸುನಂದ ಕಂಟಿ, ಶೇಖರ್, ಸುಶೀಲವ್ವ ಕಾಮಶೆಟ್ಟಿ. ಆಯ್ತು, ಆಮೇಲೆ ಕೊಡ್ತಾರೆ, ಆಮೇಲೆ ಕೊಡ್ತಾರೆ. ಈಗ ಹೆಸರು ಕೊಡ್ತಾರೆ.
ಸುಸುಲವ ಕಾಮಶೆಟ್ಟಿ, ರೋಹಿತ್ ಕನಸ್ಕೇರಿ, ಶಶಿಕಲಾ ಅಮ್ಮನಿಗಿ, ಗೋವಿಂದಪ್ಪ ಚಂದಾಸರ್.
ಇಲ್ಲಿ ಕಾರ್ಮಿಕರ ಕಾರ್ಡುಗಳನ್ನ ಇಲ್ಲಿ ವಿತರಣೆ ಮಾಡ್ಲಾಗ್ತದ.
ಆಮೇಲೆ ಕೊಡದತ್ರಲ್ಲ.
ಅದನ್ನ ಸರದಿಯಂತೆ ಬಂದು ಅದನ್ನ ತೆಗೆದುಕೊಂಡ್ಬೇಕು.
ದಯವಿಟ್ಟು ಎಲ್ಲ ತಾಯಂದ್ರು ಕುತ್ಕೋಬೇಕ. ಕುತ್ಕೊಂಡ್ರೆ ಮಾತ್ರ ಚಸ್ಮಾ ಸಿಗ್ತೈತಿ, ಇಲ್ಕಂದ್ ಕೊಡಂಗಿಲ್ಲ. ಕುತ್ಕೋರಿ ಎಲ್ಲಾರು ಹೇಳ್ತೀನಿ. ನಾವು ಸಾಮೂಹಿಕವಾಗಿ ಐದು ಜನನ್ ಕರ್ತೀವಿ, ಐದ್ನೂರ್ ಜನನಲ್ಲ. ಕುತ್ಕೋರಿ, ಹೆಂಗ್ಯಾಕ್ ಮಾಡ್ತೀರಿ? ಕುತ್ಕೋರಲ್ಲೇ. ದಯವಿಟ್ಟು ಯಾರು ಹೊರಗಡೆ ಹೋಗ ಹೋಗೋದಿಲ್ಲ, ದಯವಿಟ್ಟು ಕುತ್ಕೋರಿ. ಕುತ್ಕೊಂಡು ಸಹಕರಿಸ್ಬೇಕು. ದಯವಿಟ್ಟು ಕುತ್ಕೋರಿ ಎಲ್ಲಾರು. ಅಮ್ಮ ಕುತ್ಕೋರಿ, ಅಮ್ಮ ಕುತ್ಕೋರಿ. ನಿಮಗೆ ಹೇಳ್ತಾ ಇರೋದ, ಕುತ್ಕೊಂಡ ತಕ್ಷಣ ಕುತ್ಕೊಂಡ್ರೆ ನಮಗೂ ಒಂದು ಒಳ್ಳೇದು.
ಈಗ ಚನ್ನಬಸವ ಹುರಕಡ್ಲಿ ಅವರಿಗೆ ಅನೇಕ ತಮ್ಮ ಎಲ್ಲ ಬಳಗದವರು ಅವರಿಗೆಲ್ಲ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
ಮಾತ್ ಕೇಳ್ತಾ ಇದಾರಂತ ಕುತ್ಕೋರಿ ಅಮ್ಮ. ಒಂದ್ ನಿಮಿಷ ಕುತ್ಕೋ, ಸ್ವಲ್ಪ ಸೈಡಿಗೆ ನಿಂದಿರಿ.
ಹ್ಞೂನ್ರಿ,
ಯಾರು ಕೊಡ್ತಾರೆ? ಎಲ್ಲರಿಗೂ ಕೊಡ್ತಾರೆ.
ಬರ್ರಿ.
ದಯವಿಟ್ಟು ಕುತ್ಕೋರಿ ಅಣ್ಣ, ಕುತ್ಕೋರಿ.
ಹಾ, ಈ ಕಲ್ಯಾಣ ಮಂಟಪದ ಕಮಿಟಿ ಅವರು ಬಂದು ಚನ್ನಬಸವ ಅವರಿಗೆ ಸನ್ಮಾನ ಮಾಡಬೇಕು.
ದಯವಿಟ್ಟು ಕುತ್ಕೋರಿ ಎಲ್ಲರೂ.
ಈ ಕಲ್ಯಾಣ ಮಂಟಪದ ಕಮಿಟಿ ಅವರು
ಕಾಮನ್ ಆಗಿ ಅವರ ಆಪ್ತರು, ಗೆಳೆಯರು ಕಾಮನ್ ಆಗಿ
ಹ್ಞೂ ಹ್ಞೂನ್ರಿ, ಚನ್ನಬಸವ ಅವರ ಹಿತೈಷಿಗಳೆಲ್ಲರೂ, ಆಪ್ತರು, ಸ್ನೇಹಿತರು ಎಲ್ಲರೂ ಬಂದು ಅವರಿಗೆ ಸನ್ಮಾನ ಮಾಡಿ ಗೌರವಿಸಬೇಕು.
ಪ್ರಭಾವತಿ ಯಾರ? ಪ್ರಭಾವತಿ, ಪ್ರಭಾವತಿ ಮುರುಗುಡಿ, ಪ್ರಭಾವತಿ ಶಂಕರ್ ಮಡಿವಾಳರ್, ಶಂಕರ್ ಮಡಿವಾಳ್, ನಾಗವ್ವ ಮುರ್ಜಿ, ನಾಗವ್ವ ಮುರು. ಅಡ್ರೆಸ್ ಏನಮ್ಮ? ಅಲ್ಲ ರೀ, ಆಮೇಲೆ ಮಾಡ್ತಾರ ಅವ್ರು. ದಯವಿಟ್ಟು ಎಲ್ಲರೂ ಕುತ್ಕೋರಿ. ಹ ಕಮಲಾ ಪತ್ತಾರ, ಕಮಲಾ ಪತ್ತಾರ್ ಯಾರ? ಕಮಲಾ ಪತ್ತಾರ್. ಶ್ರೀಶೈಲ್, ಶ್ರೀಶೈಲ್ ಅವ್ರ ಯಾರ? ದಯವಿಟ್ಟು ಕುತ್ಕೊಂಡ್ರ ನಿಮ್
ದಯವಿಟ್ಟು
ಸ್ವಲ್ಪ ದಯವಿಟ್ಟು ಎಲ್ಲರೂ ಕೂತ್ಕೊಳ್ರಿ, ಸ್ವಲ್ಪ ಕೂತ್ಕೊಳ್ರಿ ಎಲ್ಲರೂ.
ಎಲ್ಲ ಮಹನೀಯರು ಕುತ್ಕೊಳ್ಬೇಕು. ಇನ್ನು ಶ್ರೀಗಳವರಿಂದ ಆಶೀರ್ವಚನ ಆಗಲಿದೆ.
ಈಗ ಮಂಗಲ ಆಗ್ತದ, ಮಂಗಲ ಆದ್ಮೇಲೆ ಹ್ಞೂನ್ರಿ ಹ್ಞೂನ್ರಿ ಸನ್ಮಾನ ಮಾಡ್ತಕ್ಕಂಥವ್ರು ಸ್ವಲ್ಪ ಸಮಾಧಾನಲೆ ಬರ್ರಿ, ದಯವಿಟ್ಟು ಬರ್ರಿ.
ಈ ನಮಸ್ಕಾರ ಮಾಡೋದ್ರೊಳಗ ನೀವು ಅಜ್ಜಾರ್ನ ಎಲ್ಲಾರ ಕೆಡಿಗಿಡೀರಿ, ದಯವಿಟ್ಟು ದೂರಿಂದ ಮಾಡ್ರಿ.
ದಯವಿಟ್ಟು ಎಲ್ಲರೂ ಶಾಂತರಾಗಬೇಕು.
ಈ ಕಾರ್ಯಕ್ರಮ
ದಯವಿಟ್ಟು ಪೂಜ್ಯರಿಗೆ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕು.
ಮುಗಿದ ನಂತರ
ಪೂಜ್ಯರಿಗೆ ದಯವಿಟ್ಟು ಯಾರು ಗಲಾಟೆ ಮಾಡಬೇಡ್ರಿ.
ಪ್ರಸಾದ ವ್ಯವಸ್ಥೆ ಇರ್ತದ, ದಯವಿಟ್ಟು ಪ್ರಸಾದವನ್ನು ಸ್ವೀಕರಿಸಿಕೊಂಡೇ ಹೋಗ್ಬೇಕು ತಾವೆಲ್ಲರೂ.
ಇನ್ನೂ ಮಂಗಳ ಆದ್ಮೇಲೆ ತಾವೆಲ್ಲರೂ ಹೋಗುತ್ತಾರೆ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿಕೊಂಡೇ ಹೋಗ್ಬೇಕು. ಸ್ವಲ್ಪ ಶಾಂತತೆಯನ್ನು ಕಾಯ್ದುಕೊಡ್ರಿ ಎಲ್ಲರೂ ದಯವಿಟ್ಟು. ಚನ್ನಬಸು ಹುರಕಡ್ಲಿ ಅವರ ಆಪ್ತರು, ಸ್ನೇಹಿತರು, ಗೆಳೆಯರು ಎಲ್ಲರೂ ಅವರಿಗೆ ಸನ್ಮಾನವನ್ನು ಮಾಡಿ ಗೌರವಿಸ್ತಾ ಇದ್ದಾರೆ. ಒಂದ್ ಸ್ವಲ್ಪ ಗಲಾಟೆ ಆಗಬಾರ್ದು ದಯವಿಟ್ಟು. ಬರ್ರಿ ಬರ್ರಿ. ಒಬ್ಬೊಬ್ಬರೇ ಮಾಡಿದ್ರೆ ಬಳಸುವ ವ್ಯವಸ್ಥಿತ ಆಗ್ತದ ಅಲ್ಲಿ.
ನಿನ ಬಾಳು ಎಂದು ಬೆಳಕ.
ಸ್ವಲ್ಪ ಮಾಡಿದವರು ಸ್ವಲ್ಪ ಸರ್ಕೊಂಡ್ರಿ ಅಲ್ಲಿ ಸ್ವಲ್ಪ ದಯವಿಟ್ಟು. ಸನ್ಮಾನ ಮಾಡಿದವರು ಒಂದ್ ಸ್ವಲ್ಪ ಸರ್ಕೊಂಡ್ರಿ ಅಂದ್ರೆ ಅವ್ರು ಉಳ್ಕಾದವ್ರಿಗೆ ಅವಕಾಶ ಆಗ್ತದ. ಈಗ ಮಂಗಲಗೀತೆ ಆಗ್ತದ. ಈಗ ಮಂಗಲಗೀತೆ ಆದ್ಮೇಲೆ ತಾವೆಲ್ಲರೂ ಪ್ರಸಾದ ಸ್ವೀಕರಿಸಬೇಕು. ಕಾಯ್ ತಂದಾರ,
ದಯವಿಟ್ಟು ಈ ಕಾರ್ಯಕ್ರಮ ಇಲ್ಲಿ ಮುಗಿದ ನಂತರ ಯಾವಾಗ ಪ್ರಸಾದ ಚಾಲು ಆಗುತ್ತೋ ಅವಾಗ ನಿಮಗೆಲ್ಲ ಇಲ್ಲಿ ಕಾರ್ಡ್ಗಳನ್ನ, ಚಾಳಿಸ್ಗಳನ್ನ ಕೊಡಲಾಗುವುದು.
ಕಾಯ್ ಕಾಯಿ ತಂದಾರಲ್ರಿ, ಮಂಗಲ ತೆಂಗಿನಕಾಯಿ
ದಯವಿಟ್ಟು ತಾವೆಲ್ಲರೂ ತಮ್ಮ ಸ್ಥಾನದಲ್ಲಿ ಹೋಗಿ ಕೂತ್ಕೊಳ್ಬೇಕು.
ನನ್ನ ಅಣ್ಣ.
ಹೋಗುದಿಲ್ಲ ಮಂದಿ ಎಲ್ಲ. ಅದ ಅಂತನ್ರಿ, ಸ್ವಲ್ಪ ಎಲ್ಲರೂ ಶಾಂತರಾಗ್ರಿ.
ಇನ್ನೊಂದು ವಿಶೇಷವಾದಂಥ ಇಲ್ಲಿ ಅನೌನ್ಸ್ಮೆಂಟ್ ಏನಂತಂದ್ರೆ, ಈ ಗಂಗೋದಯ ಆಸ್ಪತ್ರೆ ವತಿಯಿಂದ ಈ ಪಂಚಕರ್ಮ ಮತ್ತು ಮುಂತಾದ ಈ ಟ್ರೀಟ್ಮೆಂಟ್ಗಳನ್ನ ಫೆಬ್ರವರಿ ಹದಿನೈದರವರೆಗೆ ಇದನ್ನ ಮುಂದುವರಿಸಲಾಗಿದೆ. ಆದ್ರಿಂದ ಎಲ್ಲ ಆ, ಮಹನೀಯರು ಗಮನಿಸಬೇಕು. ಫೆಬ್ರವರಿ ಹದಿನೈದರವರೆಗೆ.
ಸ್ವಲ್ಪ ಮಂಗಲ ಆಗೋವರೆಗೆ ಎಲ್ಲರೂ ಸ್ವಲ್ಪ ದಯವಿಟ್ಟು ಶಾಂತ ರೀತಿಯಿಂದ ಕುಳಿತುಕೊಳ್ರಿ. ಅಲ್ಲಿ ಸನ್ಮಾನ ಮಾಡೋದನ್ನ ಸ್ವಲ್ಪ ಎರಡು ನಿಮಿಷ ನಿಲ್ಲಿಸ್ರಿ, ಮಂಗಲ ಮಾಡಿಬಿಡೋಣ, ಆಮೇಲೆ ನೀವು ಸನ್ಮಾನ ಮಾಡತ್ತೀರಿ.
ದಯವಿಟ್ಟು ಎಲ್ಲರೂ ಯಾರು ಕಾರ್ಡು ಮತ್ತು ಚಸ್ಮಾ ಅದಾರ ಅವ್ರ ಕಾರ್ಡು ಮತ್ತು ಚಸ್ಮಾ ಸ್ವೀಕರಣೆ ಆಗತನ ಇಲ್ಲೇ ಕುಂದ್ರಿ.
ಮಂಗಲಂ ಜಯ ಮಂಗಲಂ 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 ಜಯ ಮಂಗಲಂ ಮಂಗಲಂ ಶುಭ ಮಂಗಲಂ.
ಉಳ್ಕಿದವ್ರು ಊಟಕ್ಕೆ ಹೋಗ್ರಿ. ಮಂಗಲ ಆದ ನಂತರ. ದಯವಿಟ್ಟು ಎಲ್ಲರೂ-
ಲಿಂಗ ಜಂಗಮ ಮರ್ಮ ಪೇಳ್ದ ತುಂಗ ಗುರುವಿಗೆ ಮಂಗಲಂ. ಮಾಯೆ ನಾಡಿಸಿ ಮದವ ಮುರಿದ ಮಾಯಾ ಕೋಲಾಹಲವ ಮಾಡಿದ ಮಾಯಾತೀತ ಕಾಯರಹಿತ ಮಾಯಾತೀತ ಕಾಯರಹಿತ ರಾಯ ಪ್ರಭುವಿಗೆ ಮಂಗಲಂ. ಮಂಗಲಂ ಜಯ ಮಂಗಲಂ ಮಂಗಲಂ ಶುಭ ಮಂಗಲಂ. ಭಕ್ತಿ ಭಾಂಡಾರ ಮುಕ್ತಿ ಮಂದಿರ ಶಕ್ತಿ ಸಾಗರ ಯುಕ್ತಿಯಾಗರ ಸತ್ಯ ಶರಣರ ಸೂಕ್ತ ಕಲ್ಯಾಣ ಜ್ಯೋತಿ ಬಸವಗೆ ಮಂಗಲಂ. ಜ್ಯೋತಿ ಬಸವಗೆ ಮಂಗಲಂ. ಮಂಗಲಂ ಜಯ ಮಂಗಲಂ
ಜಯ ಮಂಗಲಂ
ಮಂಗಲಂ ಶುಭ ಮಂಗಲಂ ಮಂಗಲಂ ಜಯ ಮಂಗಲಂ ಮಂಗಲಂ ಶುಭ ಮಂಗಲಂ. ಶುದ್ಧಮತಿಯು ಸಿದ್ಧಯೋಗಿಯು ಬದ್ಧರನ್ನು ಧರಿಸಿದಾತನು ಮುದ್ದುಗೌಡ ಸುಗ್ಗಲಾಂಬೆಯ ಮುದ್ದು ಕುವರ ಸಿದ್ದರಾಮಗೆ ಮುದ್ದು ಕುವರ ಸಿದ್ದರಾಮಗೆ ಮಂಗಲಂ ಜಯ ಮಂಗಲಂ ಮಂಗಲಂ ಶುಭ ಮಂಗಲಂ. ಕಕ್ಕಯ್ಯನ ಪ್ರಸಾದ ಶಕ್ತಿ ಅಕ್ಕನಾಗಲೆಯ ಗರ್ಭಕುವರ ಕಕ್ಕಯ್ಯನ ಪ್ರಸಾದ ಶಕ್ತಿ ಅಕ್ಕನಾಗಲೆಯ ಗರ್ಭಕುವರ. ಚಿಕ್ಕ ಚನ್ನ ಬಸವನಲ್ಲದೆ ಚಿಕ್ಕ ಚನ್ನ ಬಸವನಲ್ಲ.